ಇದೆಲ್ಲ ಮಾಡೋದೆಲ್ಲ ಅಂದ್ರೆ ಅದೆಲ್ಲ
ನಾವೇ ಬ್ರ್ಯಾಂಡ್ ರೆಡಿ ಮಾಡೋದು.
Madam.
Want me to say how the dosa is? It's very tasty. The millet dosa and the pongal and the bisi bele bath have tasted really awesome. Very healthy also. Oh my God. Bisi bele bath, everything is made with millets. Very tasty. You're not able to differentiate from regular dosa. It really tastes awesome.
ಏನೇನು ಟೇಸ್ಟ್ ಮಾಡಿದ್ರಿ ಇಲ್ಲಿ?
Yes, sir. This is pongal. Uh, yeah, pongal and the bisi bele bath and the millet dosa.
Naveena.
ಅಲ್ಲ, ಒಬ್ಬರು ವೈರಲ್ ಆಗಕ್ಕೆ ಅಷ್ಟು ಕಷ್ಟಪಡ್ತಾರೆ, ನೀವು ಬೇಡ ಅಂತೀರಲ್ಲ. ಸರ್, ದೋಸೆ ತಿಂದ್ರಿ, ಟೇಸ್ಟ್ ಹೆಂಗಿತ್ತು ಸರ್ ಹೇಳಿ?
ಮೇಡಮ್?
ದೋಸೆ ತಿಂದ್ರಿ, ಟೇಸ್ಟ್?
ಜೊತೆಗೆ ಇನ್ನೊಂದು ಸಲಹೆ ಕೊಡೋದಂದರೆ, ಜೋಳದ ಹಿಟ್ಟಿನ ದೋಸೆ ಅಂತ ಮಾಡ್ತಾರೆ. ಅದು ರವೆ ದೋಸೆ ಥರ ಇರುತ್ತೆ ನೋಡೋಕ್ಕೆ, ಟೇಸ್ಟ್ ಚೆನ್ನಾಗಿದೆ.
ಇಷ್ಟ ಆಯ್ತು ಸರ್?
Thank you, ಚೆನ್ನಾಗಿದೆ ತುಂಬ.
Thank you.
ಹಾಂ
ಬಿಸಿಬೇಳೆಬಾತು ತುಂಬ ಚೆನ್ನಾಗಿದೆ. ಮಿಲೆಟ್ ಬಿಸಿಬೇಳೆಬಾತ್.
ಹೇಳಿ.
ರೆಗ್ಯುಲರ್ ಬಿಸಿಬೇಳೆಬಾತ್ಗೆ ಇದಕ್ಕೆ ಏನು ಡಿಫ್ರೆನ್ಸ್ ಏನು ಅನಿಸ್ತಾ ಇಲ್ಲ. Taste is really good and definitely healthy, very nice.
ಈ ಸ್ವೀಟ್ ಈ ಸ್ವೀಟ್ ತುಂಬ ಚೆನ್ನಾಗಿದೆ.
ಆಮೇಲೆ ಬಿಸ್ ಇದು ಆ, ಬಾದಾಮ್ ಹಲ್ವಾ.
ಹಾಂ.
Very nice, very very nice.
Super.
Please taste ಮಾಡಿ, ಸೂಪರ್ ಆಗಿದೆ.
ಸಖತ್ತಾಗಿದೆ ಮೇಡಮ್. ಸರ್, ಟೇಸ್ಟ್ ಹೆಂಗೆ ಅನಿಸ್ತದೆ?
ತುಂಬ ಚೆನ್ನಾಗಿದೆ.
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 Okay madam.
Thank you. ನಿಮ್ಮ channel?
Okay madam. Sir, taste ಹೇಗಿದೆ ಸರ್?
ಚೆನ್ನಾಗಿದೆ, ಇಂಪ್ರೆಸ್.
ಏನೇ ಇಷ್ಟ ಆಯ್ತು ಸರ್ ನಿಮಗೆ?
ಉಪ್ಪಿಟ್ಟು ಮತ್ತು ವಡೆ ತಗೊಂಡೆ, ಎರಡು ಚೆನ್ನಾಗಿದೆ.
ತುಂಬ ಟೇಸ್ಟ್ ಆಗಿದೆ ಸರ್.
ಇಷ್ಟ ಆಯ್ತು.
ಓಕೆ.
ನಮ್ಮ ಸ್ನೇಹಿತರು ನಾಗರಾಜ್ ಅದ್ವಾನಿಯವರು ಸುಮಾರು ಐವತ್ತು ವರ್ಷದಿಂದ ನಮ್ಮ ಸ್ನೇಹ, ಒಟ್ಟಿಗೆ ಕೆಲಸ ಇಂಡಸ್ಟ್ರಿಯಲ್ಲಿ, ಸಿನಿಮಾದಲ್ಲಿ, ಟಿ ವಿನಲ್ಲಿ ಒಟ್ಟಿಗೆ ಕೆಲಸ ಶುರು ಮಾಡಿದವರು. ಈಗಲೂ ಅದ್ಭುತವಾದ ಸ್ನೇಹಿತರು. ಸೊ ಇವರು, ಇವ್ರ ಮಗ, ಇವ್ರ ಅಣ್ಣನ ಮಗ ಸೇರಿ ಮಧುರಾಮೃತ ಅಂತ ಮಿಲೆಟ್ ಹೋಟೆಲ್ ಶುರು ಮಾಡಿದ್ದಾರೆ. I am sure ಇದು ಭಾಳ ಅದ್ಭುತವಾಗಿ ಎಲ್ಲರ ಮನಸ್ಸು ಮತ್ತು ಹೊಟ್ಟೆಯನ್ನು ತುಂಬುವಂಥ ಕೆಲಸ ಆಗಿ ತುಂಬ ಚೆನ್ನಾಗಾಗತ್ತೆ ಅಂತ.
ನೀವೇನು ಟೇಸ್ಟ್ ಮಾಡಿದ್ರಿ ಸರ್ ಇಲ್ಲಿ?
ಇನ್ನೂ ಮಾಡಿಲ್ಲ, ಮಾಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಫುಡ್ ಸರ್?
ಬಟ್ ಜನಗಳ ನಗುಮುಖ ನೋಡಿ ನೋಡೇ ಗೊತ್ತಾಯಿತು ತುಂಬ ಅದ್ಭುತವಾಗಿರುತ್ತೆ ಅಂತ ಮಾಡ್ತೀನಿ.
ಹ್ಞೂ, ನಿಮ್ಮ ಫೇವ್ರೇಟ್ ಫುಡ್?
ಯಾವುದು ಫೇವ್ರೇಟ್ ಫುಡ್ ಎಲ್ಲದನ್ನು ಟೇಸ್ಟ್ ಮಾಡೋದಕ್ಕೆ ಇಷ್ಟ.
ನಿಮ್ಮ ಫೇವ್ರೇಟ್ ಫುಡ್?
ಈಗ ಇನ್ಮೇಲೆ ಮಾಡ್ತೀನಿ.
ಓಕೆ.
ಆಗಪ್ಪ, ಒಳ್ಳೇದಾಗಲಿ, ಗುಡ್ ಲಕ್.
ಟೇಸ್ಟ್ ಹೇಗಿದೆ ಸರ್? ಸರ್, ಟೇಸ್ಟ್ ಹೇಗಿದೆ? ಚೆನ್ನಾಗಿದೆ. ತಿಂದೆ ನೀನು?
ಹೌದು, ಹೇಗಿತ್ತು?
ನಾನು ದೋಸೆ ತಿಂದೆ, ತುಂಬ ಚೆನ್ನಾಗಿತ್ತು.
ಟೇಸ್ಟ್ ಹೇಗಿತ್ತು?
ಚೆನ್ನಾಗಿತ್ತಾ? ಬೇರೆ ಕಡೆ ಎಲ್ಲ ತಿಂದಿರ್ತಾ, ಇಲ್ಲಿ ತಿಂದಿರ್ತೀಯ?
ಇಲ್ಲದೆ ಇನ್ನೂ ಚೆನ್ನಾಗಿತ್ತು.
ಇಲ್ಲಿನೂ ಚೆನ್ನಾಗಿದೆ.
ಹಾಂ, ಇನ್ನೂ ಚೆನ್ನಾಗಿತ್ತು.
ಹೌದಾ? ಒಂದು ದೋಸೆ ಒಂದೇ ತಗೊಂಡ ಮತ್ತೆ ಬೇರೆ ಏನಾದ್ರು ತಗೊಂಡ?
ದೋಸೆ ತಗೊಂಡೆ, ಹಲ್ವಾ ತಗೊಂಡೆ.
ಹಾಂ ಹಾಂ, ಸರಿ.
ಹಲ್ವಾ ಇನ್ನೂ ಚೆನ್ನಾಗಿತ್ತು.
ನಿನಗೇನು ಇಷ್ಟ ಆಯಿತು?
ನನಗೆ ಹಲ್ವಾ ತುಂಬ ಇಷ್ಟ.
ಹಲೋ,
ತುಂಬ ಇಷ್ಟ.
ನಿನ್ನ ಹೆಸರು?
ಅಂಕಿತಾ.
ಎಲ್ಲಿಂದ ಬಂದಿರೋದು?
ಹಾಂ, ಅಂಕಿತಾ ಪಿವಾಲಿ ಅಂತ ನನ್ನ ಹೆಸರು.
ಎಲ್ಲಿಂದ ಎಲ್ಲಿಂದ?
ಇದು ನಾವು ಹುಬ್ಳಿಯಿಂದ ಬಂದಿರೋದು. ಇಲ್ಲಿ ವಿಜಯನಗರ, ವಿಜಯನಗರ.
ಇಲ್ಲೇ ಇಲ್ಲೇ ಬೆಂಗಳೂರು, ವಿಜಯನಗರದಲ್ಲಿ. Okay, thank you.
thank you.
ಸರ್, ದೋಸೆ ಟೇಸ್ಟ್ ಹೇಗಿತ್ತು ಸರ್?
ಮೇಡಮ್, ನಾನು ತಿನ್ನೋದ್ರಲ್ಲಿ ಬಿಸಿ ಇದ್ದೀನಿ.
ತಿನ್ನೋದ್ರಲ್ಲಿ ಅಷ್ಟು ಟೇಸ್ಟ್ ಆಗಿದೆ ಅಂತ.
ಹೌದೌದು.
ಯಾವ್ದು ಇಷ್ಟ ಆಯ್ತು ಸರ್, ದೋಸೆನಾ ಅಲ್ವಾನ?
ಬಾಬು, ಎರಡು ಎರಡು ಕಾಫಿ. ಹಾಂ
ಟಿ ವಿ ಆರ್ T V ಯಾವುದು?
madam, ಹೇಳಿ.
ಸರ್, ದೋಸೆ ಟೇಸ್ಟ್ ಹೇಗಿದೆ? ತಿನ್ನೋದ ಬೀಜಿ ಇದೀರ ಅಂತ ಹೇಳ್ತೆ, ಅಷ್ಟೊಂದು ಟೇಸ್ಟ್ ಇದೆ ಅಂತ.
ಅದ್ಭುತ, ಖಂಡಿತ ಮೇಡಮ್, ಭಾಳ ಚೆನ್ನಾಗಿದೆ.
ಹಾಂ ಹಾಂ ಮತ್ತೇನೇನು ಟೇಸ್ಟ್ ಮಾಡಿದ್ರಿ ಸರ್?
ಮೇಡಮ್, ಬಿಸಿಬೇಳೆಬಾತ್ ಮಾಡಿದ್ವಿ, ಈಗ ಮಿಲೆಟ್ ದೋಸೆ, ಒಂದು ಸ್ವೀಟ್ ತೊಗೊಂಡಿದ್ದೀವಿ, ಚೆನ್ನಾಗಿದೆ.
ಹಾಂ, ನಿಮ್ಗೆ ತುಂಬ ಇಷ್ಟ ಆಗಿದೆ ಯಾವುದು ಸರ್?
ಸ್ವೀ ಎಲ್ಲ ಯಾವುದೂ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ಎಲ್ಲ ಟೇಸ್ಟಿಯಾಗಿದೆ.
ಎಲ್ಲರೂ ತಿನ್ಬೋದು.
ಹೊಟ್ಟೆ ಹಸುಕೊಂಡು ಬಂದವರು ಒಳ್ಳೆ ಟೇಸ್ಟ್ ಮಾಡಿ ಒಳ್ಳೆ ಎಂಜಾಯ್ ಮಾಡಿ ಹೋಗುವಂಥ ಒಂದು ಫುಡ್ಡು.
ಹ್ಞೂ.
ಇಲ್ಲಿ ಮಿಲ್ಲೆಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳಿ, ಎಲ್ಲ ಸಿಗುತ್ತೆ ಒಳಗಡೆ.
ಅದೇ ಮಿಲೆಟ್ ದೋಸೆನೇ ನಾವು ತೊಗೊಂಡಿರೋದು.
ಅಲ್ಲ, ಐಟಮ್ಸ್ಗಳು ಸಿಗುತ್ತೆ ಅಲ್ಲಿ.
ಹಾಂ, ಇಲ್ಲೆಲ್ಲ ಮಿಲೆಟ್ ಐಟಮ್ಸ್ ಸಿಗೋದ್ರಿಂದ ಇದು ಅದ್ಭುತವಾದಂಥ ಒಂದು ಕಾನ್ಸೆಪ್ಟ್.
ಪ್ರಶ್ನೆ ಹೌದು, ಒಂದು ಸುಮಾರು ಹೋಟ್ಲುಗಳು ನಾನು ನಾನು ಒಂಥರ ಫುಡಿ. ನಾನು ನಾನು ನೋಡಿದ್ರೆ ಗೊತ್ತಾಗ ಮೋಸ್ಟ್ಲಿ ನಿಮಗೆ. ನಾನು ಸುಮಾರು ಕಡೆ ತಿಂದಿದ್ದೀನಿ, ಸುಮಾರು ಟೇಸ್ಟ್ ಮಾಡಿದ್ದೀನಿ. ಬೆಂಗಳೂರು ಒಂದು ಈಟರಿಗೆ ಫೇಮಸ್ ಆದಂಥ ಒಂದು ಸಿಟಿ ಅದು. ಈ ಎಲ್ಲ ತ ಎಲ್ಲ ಕಡೆನೂ ಎಲ್ಲ ಥರ ನಾರ್ಮಲ್ ಫುಡ್ ಸಿಗೋದು ನೋಡಿ ನಾವು ತಿಂದಿದ್ವಿ. ಏನೋ ಒಂದು ಆರೋಗ್ಯಕರವಾದ ಒಂದು ತಿನಿಸುಗಳನ್ನ ನಮ್ಮ ಪ್ರಜೆಗಳಿಗೆ ಕೊಡಬೇಕು, ನಮ್ಮ ಸ್ನೇಹಿತರಿಗೆ, ನಮ್ಮ ಬಂಧುಗಳಿಗೆ ಕೊಡಬೇಕು ಅಂತೇಳಿ ಒಂದು ಎರಡು ವರ್ಷ ರಿಸರ್ಚ್ ಮಾಡಿ, ನಾವೇ ಮನೇಲಿ ಮಾಡಿ ಅಡುಗೆ ಮಾಡಿ ಪ್ರಯೋಗ ಮಾಡಿ ಯಾವ ಥರ ರುಚಿ ಬರೋಂಗೆ ಮಾಡಬೇಕು ಅಂತ ಮಾಡಿಬಿಟ್ಟು ಕೊನೆಗೆ ನಾವು ಒಂದು ಮಿಲೆಟ್ ಶೋರೂಮ್ ಮಾಡಬೇಕು ಅಂತ ಸ ಯೋಚನೆ ಮಾಡಿದ್ದು. ಕೊನೆಗೆ ಜ ಮಾಡಿದರೆ ಜನಕ್ಕೆ ಒಂದು ಅವೇರ್ನೆಸ್ ಇರಬೇಕಲ್ಲ ತಗೊಂಡೋಗೋಕ್ಕೆ. ಸೊ ಅದಕ್ಕೆ ಸ್ವಲ್ಪ ಟೇಸ್ಟ್ ಮಾಡಿಸೋಣ ಅಂತೇಳಿ ಇದೊಂದು ಹೋಟೆಲ್ ಓಪನ್ ಮಾಡೋ ಒಂದು ಐಡಿಯಾ ಬಂದಿದ್ದು.
ಏನು ಏನೇನು ಸಿಗುತ್ತೆ ಸರ್ ಇಲ್ಲಿ?
ಸೊ ನಮ್ಮಲ್ಲಿ ಮಿಲೆಟ್ದು ಬಿಸಿಬೇಳೆಭಾತ್ ಸಿಗುತ್ತೆ, ಪೊಂಗಲ್ ಸಿಗುತ್ತೆ, ದೋಸೆ ಸಿಗುತ್ತೆ, ವ ಇಡ್ಲಿ ಸಿಗುತ್ತೆ, ಎಲ್ಲ ಥರ ನಾನಾ ವಿಧದ ತಿನಿಸುಗಳು ಸಿಗುತ್ತೆ.
Okay, timing sir?
ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದುವರೆ ತನಕ ಬ್ರೇಕ್ಫಾಸ್ಟ್ ಸಿಗುತ್ತೆ, ಹನ್ನೆರಡುವರೆಯಿಂದ ಊಟ ಸಿಗುತ್ತೆ, ಹನ್ನೆರಡುವರೆಯಿಂದ ಮೂರುವರೆ ತನಕ. ಸಂಜೆ ಮತ್ತೆ ನಾಲ್ಕೂವರೆಯಿಂದ ಒಂಬತ್ತು ಗಂಟೆ ತನಕ ಎಲ್ಲ ನಾನಾ ವಿಧವಾದ ತಿನಿಸುಗಳು ಸಿಗುತ್ತೆ.
ಆನ್ಲೈನಲ್ಲೂ ಆರ್ಡರ್ ಮಾಡ್ಬೋದಾ?
ಝೊಮ್ಯಾಟೊ, ಸ್ವಿಗ್ಗಿ ಎಲ್ಲ ನಾವು ಟೈಅಪ್ ಆಗ್ತಾ ಇದ್ದೀವಿ, ಇನ್ನೂ ಆಗಿಲ್ಲ, ಆಗ್ತೀವಿ. ಎಲ್ಲ ಎಲ್ಲದರಲ್ಲೂ ಸಿಗುತ್ತೆ
ಆಮೇಲೆ ಇಲ್ಲಿ ಔಟ್ಲೆಟ್ ಹಾಕಿದ್ದಾರೆ, ಅದ್ರ ಬಗ್ಗೆ ಹೇಳಿ.
ಸರ್. ಅದರಲ್ಲಿ ನಿಮ್ಗೆ ಎಲ್ಲ ಥರದ ಮಿಲೆಟ್ಸು, ಆಮೇಲೆ ಅದ್ರ ಅದರದ್ದಾದಂಥ ಹಿಟ್ಟುಗಳು, ಅದರದ್ದೇ ಆದಂಥ ಶಾವಿಗೆ, ಅವಲಕ್ಕಿ, ಎಲ್ಲ ಮಿಲೆಟ್ ಬೇಸ್ಡು ಐಟಮ್ಸ್ಗಳು ಇದೆ ನಮ್ಮ ಹತ್ರ. ಜೊತೆಗೆ ನಮ್ಮದು ಕೋಲ್ಡ್ ಪ್ರೆಸ್ ಆಯಿಲ್ಸ್ ಇದೆ, ತುಪ್ಪ ಇದೆ, ಆಮೇಲೆ ಡ್ರೈ ಡ್ರೈ ಫ್ರೂಟ್ಸು, ಸ್ಪೈಸಸ್ಸು ಎಲ್ಲ ಒಂದು ಟಾಪ್ ಕ್ವಾಲಿಟಿ ಪ್ರೀಮಿಯಂ ಪ್ರಾಡಕ್ಟ್ಸ್ನ ಜನಗಳು ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿರೋದು.
ನೀವು ತಿನ್ನೋದ್ರ ಜೊತೆಯಲ್ಲಿ ತೊಗೊಂಡು ಹೋಗ್ಬೋದು.
ತಿಂದುಬಿಟ್ಟು ಅದನ್ನು ತಗೊಂಡೋಗ್ಬೋದು, ಅದು ಕೂಡ ಇದೆ.
ಎಸ್.
ತಾವು ಜನಕ್ಕೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೊಂಡು ಹೋಗ್ಬೋದು.
ಓಕೆ ಮೇಡಮ್, ನೀವು ಏನಾದರೂ ಸ್ಪೆಷಲ್ ಆಗಿ ಮಾತಾಡೋದು?
ಇಲ್ಲ, ಇಲ್ಲಿರೋ ಸಮ್ ಏನೇನಿದೆ ಐಟಮ್ಸು ಎಲ್ಲ ಮನೇಲಿ ಯೂಸ್ ಮಾಡಿದ್ದೀವಿ, ನಾವು ತಿಂದಿದ್ದೀವಿ, ತುಂಬ ಚೆನ್ನಾಗಿ ಬರುತ್ತೆ. ತಿಂದು ಚೆನ್ನಾಗಿ ಅನ್ಸಿದ್ರೆ ಸಾಮಾನು ತೊಗೊಂಡು ಬೇಕಂದರೆ ಟಿಪ್ಸ್ ಹೇಳ್ತೀವಿ, ಇದು ಹೀಗೆ ಮಾಡಬೇಕು, ಅದು ಹಾಗೆ ಮಾಡಬೇಕು ಅಂತ ಹೇಳ್ತೀವಿ ನಿಮಗೆ.
ಇದು ಫಸ್ಟ್ ಹೋಟ್ಲಾ, ಬೇರೆ ಬ್ರಾಂಚ್ ಇದೆ?
ಮತ್ತು ಹೌದು, ಇದು ಫಸ್ಟ್ ಹೋಟೆಲ್ಲು. ಮತ್ತು ಇಲ್ಲಿ ಒಂದು ಇದಂದರೆ ಜಾಗ್ರಿ ಟೀ ಸಿಗುತ್ತೆ, ಶುಗರ್ ಇಲ್ಲ, ಜಾಗ್ರಿ ಟೀ ಸಿಗುತ್ತೆ. ಸ್ಲೋ ಆಗಿ ಬೇರೆ ಐಟಮ್ಸ್ ಆ್ಯಡ್ ಮಾಡ್ತೀವಿ.
Thank you.
Karnataka, ಬೆಂಗಳೂರಲ್ಲಿ.
ಮತ್ತೇನಾದರೂ ಹೇಳ್ತೀರಾ ಸರ್?
ಇನ್ನೇನಿಲ್ಲ, ಅದೇ ಜನಗಳು ಆರೋಗ್ಯ ಇಂಪ್ರೂವ್ ಮಾಡ್ಕೋಬೇಕು ಅಂತಂದರೆ ಸಿರಿಧಾನ್ಯಗಳನ್ನ ತಿಂದು ಆರೋಗ್ಯಗಳು, ಯಾಕೆಂದ್ರೆ ಒಂದೊಂದು ಸಿರಿ ಆರು ಸಿರಿಧಾನ್ಯ ಇದೆ, ಅದನ್ನು ಪಾಸಿಟಿವ್ ಸಿರಿ ಸಿರಿಧಾನ್ಯ ಅಂತಾರೆ. ಅದರಲ್ಲಿರೋ ಹೈಯೆಸ್ಟ್ ಫೈಬರ್ ಕಂಟೆಂಟು ದೇಹಕ್ಕೆ ಎಲ್ಲ ಆರ್ಗನ್ಸ್ಗೂ ಒಳ್ಳೇದದು. ಒಂದೊಂದು ಮಿಲೆಟ್ಟು ಒಂದೊಂದು ಆರ್ಗನಿಗೆ ಒಳ್ಳೇದು. ಅದನ್ನು ತಿಂದು ಪ್ರಯೋಗ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಜನಕ್ಕೆ. ಆಮೇಲೆ ಇದನ್ನು ಮಾಡೋ ವಿಧಾನ ಇದೆ. ದಯವಿಟ್ಟು ತಗೊಂಡೋಗಿ ಸುಮ್ಮನೆ ಮಾಡಿದ್ರೆ ಹೊಟ್ಟೆ ಕೆಡಿಸ್ಕೊಳ್ಳುವಂಥದ್ದು, ಹೊಟ್ಟೆ ಉಬ್ಬ ಬರ್ಸ್ಕೊಳ್ಳುವಂಥ ಆಗುತ್ತದು. ಅದು ಮಾಡೋ ವಿಧಾನ ಇದೆ, ಅದನ್ನು ನೆನೆಸ್ಬಿಟ್ಟು ಚೆನ್ನಾಗಿ ಮಾಡಬೇಕು. ಅದನ್ನು ನಮ್ಮ ಹತ್ರ ಬಂದರೆ ನಾವು ಅವ್ರಿಗೆ ಟಿಪ್ಸ್ ಕೊಡ್ತೀವಿ.
ಶುಭವಾಗಲಿ.
Thank you, thank you, thank you.
Thank you, thank you, thank you.
ಅತಿ ಹೆಚ್ಚು ಬ್ರಾಂಚ್ ಓಪನ್ ಆಗಲಿ ಸರ್.
ಅಲ್ಲ.
ಹಾಗೆ ತುಂಬ ಸಂತೋಷ ಆಯಿತು ಮತ್ತು ಟೇಸ್ಟಿಯಾಗಿದೆ ಫುಡ್ ಎಲ್ಲ. ಮುಂದೆ ಇನ್ನೂ ಪಿಕಪ್ ಆಗಲಿ ಅಂತ ಆಸೆ.
ನೀವೇನು ಟೇಸ್ಟ್ ಮಾಡಿದ್ರಿ ಸರ್ ಇಲ್ಲಿ?
ನಾನು ಪೊಂಗಲ್ ಟೇಸ್ಟ್ ಮಾಡಿದೆ.
ಹೇಗಿತ್ತು?
ತುಂಬ ಚೆನ್ನಾಗಿದೆ ಪೊಂಗಲ್.
ಓಕೆ, ಎಲ್ಲ ಕಡೆ ಹೋದ್ರೂ ಹೈಜಿನಿಕ್ ಆಗಿರ್ಬೇಕು, ಕ್ಲೀನ್ ಆಗಿರ್ಬೇಕು ಅಂತ ಹೇಳ್ತಾರೆ.
ಹಾಂ, ಖಂಡಿತ ಇದೆ, ಖಂಡಿತ ಅದು ಅನುಮಾನ ಇಲ್ಲ.
ಆ ಥರದಲ್ಲಿ ಇದೆಯಾ ಅಂತೀರಾ? ಎಸ್. ಒಳಗಡೆ ನೀವು ಇಲ್ಲಿ ಟೇಸ್ಟ್ ಮಾಡಿದ ತಕ್ಷಣ ಅದೇ ಪದಾರ್ಥಗಳು ಸಿಗ್ತಾ ಇದೆ. ಔಟ್ಲೆಟ್ನು ಮಾಡಿದ್ದಾರೆ ಇಲ್ಲಿ.
ಹಾಂ, ತಗೊಂತೀವಿ.
ಬೆಟ್ರ್ ಅನಿಸ್ತದಲ್ವಾ ಇಲ್ಲಿ ತಿಂದಿದ್?
ಹೌದು, ಖಂಡಿತ. ಎರಡೂ ಒಂದೇ ಕಡೆ ಸಿಗುತ್ತಲ್ಲ.
ಹಾಂ
ಇಲ್ಲಾದ್ರೂ ತಿನ್ಬೋದು, ಇಲ್ಲ ಮನೆಯಲ್ಲೋ ಬೇಕಾದ್ರೂ ಮಾಡ್ಕೋಬೋದು.
ಹಾಂ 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 ಓಕೆ ಸರ್.
ಹಂಗಾಗಿ ತುಂಬ ಒಳ್ಳೆ ಇದು.